Bigg Boss season eleven ಅಂದರೆ ನಾವೆಲ್ಲರೂ ಗೊತ್ತಾಗೋ ಒಂದು ಹೊಸ ಅಂದರೆ ಹೊಸ ಅಧ್ಯಾಯ ಅಂತ ಸ್ಟಾರ್ಟ್ ಮಾಡಿದ್ವಿ. ಅಂದರೆ we are very confident, ಯಾಕಂದರೆ ಹೋದ ಸೀಸನ್ ತಕ್ ಸಖತ್ ಸಕ್ಸಸ್ ಆಗಿತ್ತು. ಸೊ ಆ ಸಕ್ಸಸ್ ಮತ್ತೆ ಕಂಟಿನ್ಯೂ ಆಗುತ್ತೆ ಅಂತ ನಮಗೆಲ್ಲ ಗೊತ್ತಿತ್ತು. ಸೊ ಅದೇ ಥರ ನಾವು ನಾವೇನು ಫಾರ್ಮೇಟ್ ಮಾಡ್ಕೊಂಡಿದ್ವಿ, ಸ್ವರ್ಗ ಮತ್ತು ನರಕ ಅಂದರೆ ಅದು ಆಡಿಯನ್ಸ್ ಸಖತ್ ಖುಷಿ ಕೊಡುತ್ತೆ, then they they will get engage ಅನ್ನೋ ನಂಬಿಕೆ ನಮಗೆಲ್ಲ ಇತ್ತು. Then we we strongly ಅಂದರೆ ಅದೇ ಫಾರ್ಮೇಟ್ ಇಟ್ಕೊಂಡು ಹೋಗಿದ್ವಿ. ಸಕ್ಸಸ್ ಸಕ್ಸಸ್ ಆಯಿತು. What ever number came ಅದೆಲ್ಲ ನಮ್ಗೆ ಗೊತ್ತಿದೆ. ಸೊ ಅದೆಲ್ಲ ಅಂದರೆ it's a open secret. So ಅದಕ್ಕೆಲ್ಲ ಕಾರಣ ಸುದೀಪ್ ಸರ್ ಇದ್ದಾರೆ. Sudeep sir conduct the show very well. Then ಇಡೀ ಟೀಮ್ ಇದ್ರ ಪಕ್ಕ ಇದ್ರ ಪಕ್ಕ ನಿಂತಿದೆ. ಸೊ ಇಡೀ ಟೀಮ್ ಅವ್ರು ಸೇರಿ ಆಗಿರೋ ಸಕ್ಸಸ್ ಇದು. ಜೊತೆಗೆ ಈ ಕಂಟೆಸ್ಟೆಂಟ್ಸ್ ಕಂಟೆಸ್ಟೆಂಟ್ಸ್ ಯಾರು ಬಂದ್ರಲ್ಲ, they gave their hundred percent. ಈ ಈ ಒಂದು ಶೋಗೆ ಏನು ಬೇಕಿದೆಯಲ್ಲ ಅದಕ್ಕೆ ಅವ್ರು ಕೊಟ್ಟಿದ್ದಾರೆ. ಅದನ್ನು ಅದನ್ನು ಪ್ರತಿ ನಿಮಿಷ ಆ ಶೋಗೆ ಏನು ಬೇಕಿದೆಯೋ ಅದಕ್ಕೆ ತಕ್ಕಂಗೆ ಬದುಕಿದ್ದಾರೆ. ಸೊ ಇಷ್ಟೊಂದು ದೊಡ್ಡ ಸಕ್ಸಸ್ ಅವ್ರಿಗೂ ಅವ್ರಿಗೂ ಸಿಕ್ಕಿದೆ, ಶೋಗೂ ಸಿಕ್ಕಿದೆ. ಸೊ ನಾವೇನು ಪ್ರಾಮಿಸ್ ಮಾಡಿದ್ವಿ ಅದನ್ನು ಅಚೀವ್ ಮಾಡಿದ್ವಿ. As a team as a team ಆಗಿ ಗೆದ್ದಿದ್ವಿ. ಆಸ್ ಅ ಚಾನಲ್ ಎಲ್ಲ ಅಂದರೆ ಎಲ್ಲ ಟೀಮ್ ಇದರಲ್ಲಿ, ಆಸ್ ಎ ಪ್ರೋಗ್ರಾಮಿಂಗ್ ಟೀಮ್ ಇದೆ, ಇದರಲ್ಲಿ ಮಾರ್ಕೆಟಿಂಗ್ ಟೀಮ್ ಇದೆ, ಸೇಲ್ಸ್ ಟೀಮ್ ಇದೆ, then production house. So ಈ ಶೋ ಅಲ್ಲಿ ಯಾರ್ಯಾರೆಲ್ಲ ಭಾಗ ಆಗಿದ್ದಾರಲ್ಲೋ ಎಲ್ಲರೂ ಸಖತ್ ಎಫರ್ಟ್ ಹಾಕಿದ್ದಾರೆ. ಅಂದರೆ ಈ ಈ ಶೋ ಗೆಲ್ಲೇಬೇಕು ಅಂತ ಎಲ್ಲರೂ ಒಟ್ಟಿಗೆ ಅಂದರೆ ಒಂದು ಒಂದೇ ಇಂಟೆನ್ಷನಲ್ಲಿ ಒಂದೇ ಗೋಲ್ ಇಟ್ಕೊಂಡು ವರ್ಕ್ ಮಾಡಿದ್ವಿ. ಸಕ್ಸಸ್ ಎಲ್ರಿಗೂ ಸಿಕ್ಕಿದೆ. ಫ್ರಮ್ the ಪ್ರೋಗ್ರಾಮಿಂಗಿಂದ ಶುರು ಮಾಡಿ ಫ್ರಮ್ ಸೇಲ್ಸ್ ಎಲ್ಲ ಎಲ್ಲ ಆ್ಯಂಗಲಲ್ಲೂ ದೊಡ್ಡ ಸಕ್ಸಸ್ ಆಗಿದೆ. It's a very very remarkable success in history of ಅಂದರೆ ಚಾನಲ್ ಹಿಸ್ಟ್ರಿ ಆಗಲಿ, ಬಿಗ್ ಬಾಸ್ ಹಿಸ್ಟ್ರಿ ಆಗಲಿ, ಇಂಡಿಯನ್ ಅಕ್ರಾಸ್ ಲ್ಯಾಂಗ್ವೇಜ್ ಎಲ್ಲ ಲ್ಯಾಂಗ್ವೇಜ್ ಬಿಗ್ ಬಾಸ್ ಆಗಿದೆ, ಬಿಗ್ ಬಾಸ್ ಆಗ್ತಾ ಇದೆ ಸೇಮ್ ಸೀಸನಲ್ಲಿ. ಅದರಲ್ಲಿ this is one of the very remarkable season ಆಗಿದೆ. So thank you very much for everybody who are all part of being this. ಅಂದರೆ ಇವನ್ ಪ್ರೆಸ್ಸಿಂದ ಶುರು ಮಾಡಿ ಯಾರು ನಮ್ಗೆ ಸಪೋರ್ಟ್ ಮಾಡಿದ್ರು ಎಲ್ರಿಗೂ ತುಂಬ thanks ಹೇಳ್ತಾ ಇದೀವಿ ಇದ್ರ ಇದಕ್ಕಾಗಿ. Thank you very much for the great.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್.